ಕಾಣುತ್ತೆ ನೋಡಿ.
ಹೌದು
ನಮ್ದು ಈಗ ನೆರಳು ಒಂದೇ ಕಡೆ ಎಲ್ಲಕ್ಕೂ ನೆರಳು ಬರ್ತಾ, ಒಂದೇ ಕಡೆ ಬಿಸಿಲು ಬರ್ತಾ ಇದೆ ನೋಡಿ. ಈಗ ನಿಮ್ಗೆ ನೀವು ಬೇರೆ ಇಲ್ಲಿ ಎಲ್ಲೇ ಹೋದ್ರು ತೆಂಗಿನ ತೋಟದಲ್ಲಿ ಈ ತರ ಬಿಸಿಲು ಬರಲ್ಲ.
ಹೌದು, ಖಂಡಿತ ಇಲ್ಲ, ಹೆಂಗ್ ಕಾಣದೇ ಇಲ್ಲ ನೋಡಿ ಮೇಲ್ಗಡೆ ಹಿಂಗೆ.
ಮತ್ತೆ ಹಾ ಬಡ್ಡೆ ತನಕನೂ ಬಿಸಿಲು ಬರಬೇಕು ನೋಡಿ. ಹಂಗ್ ಚುಚ್ತೈತೆ ನೋಡಿ, ಅದಕ್ಕೂ ಚುಚ್ಚುತ್ತೈತೆ.
ಊಜಿ ಅಲ್ಲ,
ಅಯ್ಯ
ಈ ಊಜಿ ನಮ್ ರೈತರಿಗೆ ದೊಡ್ಡ ಶತ್ರು ಅಲ್ಲ ಗೌಡ್ರೆ.
ಹಾ ಎಲ್ರಿಗೂ ಕಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ಹಾ
ಅದು ಏನು ಈಗ ಇತ್ತೀಚೆಗೆ ತುಂಬಾನೇ ಆಗ್ತೈತೆ ಇದು.
ಹೌದು, ಸಿಕ್ಕಾಪಟ್ಟೆ. ನಮ್ ಸೀಬೆಗಂತೂ ಒಡೆದೊಡೆದು ಹೋಗಿರುತ್ತೆ ಗೌಡ್ರೆ.
ಅದೇ ಸೀಬೆ, ಮಾವು, ಹಣ್ಣುಗಳು ಯಾವುದೇ ಹಣ್ಣಾಗ್ಲಿ, ಸೌತೆಕಾಯಿ ಆಗ್ಲಿ, ಈಗ ಔಷಧಿ ಅವ್ರಿಗೆ ಏನಾಗ್ತಾ ಇದೆ ಗೊತ್ತಾ, ಇದರಿಂದನೇ ಜಾಸ್ತಿ ವ್ಯಾಪಾರ ಆಗ್ತಾ ಇರೋದು ಅವ್ರಿಗೆ.
ಹಾ
ಇದೊಂದು ಅವಾಯ್ಡ್ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ನೀವು ಔಷಧಿನೇ ಹೊಡಿಬೇಕಾಗಿಲ್ಲ
ಹಾ ಹೌದು.
ನೋಡಿ. ಈ ಥರ ನೇತು ಹಾಕಿದ್ರೆ ಹಾಳಾಗಲ್ಲ ಸರ್ ಅದು.
ಓ ಗೌಡ್ರೆ, ಈ ತರ ನೇತಾಕ್ಬಿಡ್ತೀರಿ ಈರುಳ್ಳಿ? ಹಾ
ನಾವು ಯಾವಾಗ ಬೇಕು ಅವಾಗ 4 4 20 20 kg ತೊಗೊಂಡೋಗೋದು, ಒಂದು ಸಂತೆಗೆ ಮಾರಾಟ ಮಾಡೋದು. ಈಗ ನೋಡಿ ಅದೆಲ್ಲ ಇದೆ.
ಗೌಡ್ರೆ, ಓ ಎಲ್ಲ ಇದೇನಿದು ಗೌಡ್ರೆ, ಏನಕ್ಕಿದು?
ಇದು ಮೊದಲು ಎರೆಹುಳು ತೊಟ್ಟಿನ ಈ ಥರ ಮಾಡ್ತಾಯಿದ್ವು, ಈಗ Natural ಆಗೇ ಮಾಡ್ತಾಯಿದ್ದೀವಿ.
ಹಾ, Natural ಆಗಿ ಅಲ್ಲೇ ಬರಂಗೆ.
ಅಲ್ಲೇ ಜಮೀನಲ್ಲೇ ಮಾಡಬೇಕು ಅಂತ, ಈ ತೊಟ್ಟಿನಲ್ಲೂ ಸಾಕಬಾರ್ದು ಅಂತ ಮೊದಲು ಇಲ್ಲೇ ಮಾಡ್ತಾಯಿದ್ವು.
ಒಳ್ಳೆ ಕೆಲ್ಸ. ಮತ್ತೆ ಯಾಕೆ ಸಿಮೆಂಟ್ ಜೊತೆ ಅದ್ರ ಒಡನಾಟ ಅಂತ.
ಅದೇನಾ, ಹಾಂ ಇದು ಬೇಡ.
ಹಾ
ಈಗ ನಾವು Natural Farming ಅಂದಮೇಲೆ ಅದನ್ನು Natural ಆಗಿ ಇರಬೇಕು.
ಹೌದು. ಹಾ ಹಾ
ಅದು ಮುಂದೆ ತೋರಿಸ್ತೀನಿ ಬನ್ನಿ, ಇಲ್ಲೇ ಇದೆ.
ಗೌಡ್ರೆ, ಈಗ ನೀವು ಈ ತರ ಈರುಳ್ಳಿ ನೇತ ಹಾಕೋದ್ರಿಂದ ಎಷ್ಟ್ ದಿನ ಲೈಫ್ ಇರುತ್ತೆ ಗೌಡ್ರೆ?
ಹಾಂ ಹಾಂ ಇದು ಒಂದು 3-4 ತಿಂಗಳು 5 ತಿಂಗಳು ಇಟ್ಕೋಬೋದು ಸರ್.
4-5 ತಿಂಗಳವರೆಗೂ.
4-5 ತಿಂಗಳು ನಮ್ಗೆ ಯಾವಾಗ ಬೇಕು ಆವಾಗ ಮಾರಾಟ ಮಾಡ್ತಾ ಇರೋದು.
ಹಾ
ಒಂದೇ ಸಲ ಯಾಕೆ ಅದನ್ನು ಈಗ ಕೆಲವು ರೈತರೆಲ್ಲ ನೋಡಿ ರಸ್ತೆಗೆಲ್ಲ ಸುರಿದು ಹಾಳಾಯ್ತವ್ರೆ, ಆ ಥರ ಆಗಬಾರ್ದು.
ಹೌದು.
ಆಮೇಲೆ ನಾವು ಏನೇ ಈಗ ಮಾರ್ಕೆಟಿಂದ ತರ್ತೀವಲ್ಲ ಕಸ ಅದೆಲ್ಲ ಅಲ್ಲಿ ವೇಸ್ಟೇಜ್ ಬರುತ್ತಲ್ಲ, ಅದೇನೇ ಬಂದರೂ ನಾನು ಎಲ್ಲ ಇಲ್ಲೇ ಹಾಕೋದು ಗಿಡದ ಹತ್ರ.
ಹಾ ಓಕೆ. ಹಾ
ನೋಡಿ ಇಲ್ಲೆಲ್ಲ ಈಗ ಬಾಳೆ ಅಲ್ಲಿಂದ ನಾವು ತರ್ತೀವಲ್ಲ ಅದೆಲ್ಲ ಕಸ ಎಲ್ಲ ಕೆಲವ್ರು ಏನು ಮಾಡ್ತಾರೆ ಅಲ್ಲೇ ಬಿಸಾಕ್ತಾರೆ, ಅದು ಸಂತೆನೂ ಹಾಳಾಗುತ್ತೆ.
ಸರಿ. ಹಾ
ಅದ್ರ ಬದಲು ಈ ಥರ ತಂದು ಒಂದು ಗೆಡ್ಡೆಗೆ ಹಾಕಿದ್ರೆ ಈಗ ನೋಡಿ ನಾವು ತಂದು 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 ಹಾಕಿ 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 ಇದೇ ಒಂದು ರಾಶಿ ಆಗ್ಬಿಟ್ಟೈತೆ.
<laughs> ಒಂದ್ ರಾಶಿ ಆಗ್ಬಿಟ್ಟಿದೆ. ಹೌದು.
ಹ್ಞೂ ನೋಡಿ ಮನೆ ಈಗ ಇದು ಇಲ್ಲಿ ಒಂದು ಇದು ಮಾಡ್ತೈತೆ, ಅದು ಸಿಗ್ನಲ್ ಕೊಡ್ತೈತೆ. ಈ ಥರ ಸಿಗ್ನಲ್ ಮಾಡಿದ್ರೆ ಅದು ನೋಡಿ ಇಲ್ಲಿ ನೋಡಿ ಈ ಥರ ಒಂದು ಸಿಗ್ನಲ್ ಮಾಡ್ತಾ ಇತ್ತಲ್ಲ, ಡ್ಯಾನ್ಸ್ ಮಾಡ್ತಾ ಇತ್ತಲ್ಲ, ಅದು ಹತ್ತಿರದಲ್ಲೇ ಆಹಾರ ಸಿಗುತ್ತೆ ಅಂತ ಅದು.
ಹಾ ಹೌದು. ಓ, ಅದು ಹೇಳ್ತಾ ಇರೋದು.
ಹಾಂ ಅವಾಗ ಅದು ಅದರಿಂದ ಸುಮಾರು ಹೋಗುತ್ತೆ ಈಗ.
ಓ, ಅಂದ್ರೆ ಇದೆಲ್ಲ ಹೋಗಿ ಆಹಾರ ಇದೆ ಅಂತ ನೋಡ್ಕೊಂಡ್ ಬಂದಿದೆ.
ಹಾಂ ಮತ್ತೆ ನೋಡಿ ನಾವು ಯಾವುದೇ ಒಂದು ರಾಣಿ ಗೇಟು ಹಾಕಿಲ್ಲ, ಯಾಕಂದರೆ ಅದು Natural ಆಗಿರ್ಬೇಕು.
ಹಾ
ಅದನ್ನು ಕೂಡಾಕಿ ಕೆಲವರು ರಾಣಿ ಗೇಟ್ ಹಾಕಿ ಅದಕ್ಕೆ ಹಿಂಸೆ ಎಲ್ಲ ಕೊಡೋದ್ರ ಬದಲು ನಾವು ಯಾವುದೇ ಗೇಟ್ ಹಾಕಿಲ್ಲ ನೋಡಿ, ಅದಕ್ಕೆ ಓಪನ್ ಆಗೇ ಇರುತ್ತೆ.
ಹೌದು.
ಇದರಲ್ಲಿ ಒಂದು 50,000 ರಿಂದ 60,000 ಹುಳ ಇರುತ್ತೆ ಇದರಲ್ಲಿ ಒಂದು ಬಾಕ್ಸಲ್ಲಿ.
ಓಕೆ. ಹಾ ಹಾ ತೆಗೀರಿ ಗೌಡ್ರ.
ತೆಗಿಲ್ಲ ಇದು ಅಂದರೆ ಇವಾಗ ಅದು ಹನಿ ತೆಗೆದು ಬಿಟ್ಟಿದ್ದೀವಿ ಸ್ವಲ್ಪ ದಿನದಲ್ಲಿ, ಮೊನ್ನೆ ತಂದಿದ್ನಲ್ಲ ಮಾರ್ಕೆಟ್ಗೆ, ಈಗ ಮತ್ತೆ ರೆಡಿ ಆಗ್ತೈತೆ.
ಹಾ ಹಾ. ಓ, ಸಕಲ ಕಟ್ಟಿದಲ್ಲ ಒಳಗೆ, ಅದು ಕಟ್ಟಕ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಗೌಡ್ರೆ, ನೀವ್ ಹೆಂಗೆ ಎರೆ ಸಮೇತ ಕೊಟ್ಬಿಡ್ತೀರಾ?
ಹಾಂ ಅದೇ ಆವಾಗ ಅವ್ರಿಗೂ ಒಂದು ಗ್ಯಾರಂಟಿ ಅಲ್ವಾ?
ಹೌದು,
ಇಲ್ಲಾಂದ್ರೆ ಏನು ಕೊಟ್ಟರು ಅಂತ. ಇಲ್ಲಾಂದ್ರೆ ಇಲ್ಲೇ ಬಂದರೆ ಇಲ್ಲೇ ನೇರವಾಗಿ ತೆಗೆದು ಕೊಡ್ತೀವಿ, ಹಿಂದೆ ಕೊಟ್ಬಿಡ್ತೀವಿ.
ಒಳ್ಳೆ ಕೆಲಸ. ಹಾ
ನಾನು ಅಲ್ಲಿ ಯಾರಿಗೂ ಕೊಡೋಕೆ ಹೋಗಲ್ಲ, ಇಲ್ಲೇ ಬಂದು ನ್ಯಾಚುರಲಾಗಿ ಅವರೇ ಅಲ್ಲೇ ನಿಂತ್ಕೊಂಡು ತೆಗ್ಸ್ಕೊಂಡು ಹೋಗ್ಬೋದು.
ಹ್ಮ್
ಯಾವುದೋ ಬೆಲ್ಲ ಪಾಕ ಅದು ಸಕ್ಕರೆ ಪಾಕ ಯಾವುದೋ ಮಿಕ್ಸ್ ಮಾಡಿದ್ರು ನಾವು ಇದೇ ಇರಬಾರ್ದು.
ಹಾ
ಆ ಒಂದು ಕಾರಣಕ್ಕೆ ಮತ್ತೆ ನಮ್ಮಲ್ಲಿ ಇಲ್ಲಿ 1,500 ರೂಪಾಯಿ ಕಮ್ಮಿ ಕೊಡೋದಿಲ್ಲ ಸರ್, 2,000 ರೂಪಾಯಿ.
ಖಂಡಿತ ಗೌಡ್ರೆ, ಯಾಕಂದ್ರೆ ಹಾ ಹೌದು,
ಅಲ್ಲ, ಈಗ ನಿಮಗೆ ಹಸು ತುಪ್ಪ 4,000 ಹೇಳ್ತಾರೆ. ಹಸು ತುಪ್ಪಕ್ಕಿಂತ ಈ ಜೇನುತುಪ್ಪ ತುಂಬ ಇನ್ನೂ ಒಳ್ಳೇದಲ್ವಾ, ಪ್ಯೂರು.
ತುಂಬಾ ಒಳ್ಳೇದು. ಹೌದು, ಅದು ಪ್ಯೂರಿಗೆ ಎಲ್ಲ ಸಿಕ್ಕದೇ ಇಲ್ಲ ಗೌಡ್ರೆ.
ಅಲ್ಲ, ನಿಮ್ಮ ಕಣ್ಣೆದುರುಗಡೆನೆ ಅಲ್ಲೇ ತೆಗೆದು ಕೊಡ್ತೀವಿ. 1,500ಕ್ಕಿಂತ ಕಮ್ಮಿ ಯಾರಿಗೂ ಕೊಡೋಲ್ಲ ಸರ್. 2,000 ರೂಪಾಯಿ ಅದು.
ಹಾ
ಏನೋ ತುಂಬ ಗೊತ್ತಿರೋರು ಅಂದಾಗ ಇನ್ನೇನು ಮಾಡೋದು, ಒಂದು 500 ರೂಪಾಯಿ ಬಿಟ್ಟು ಕೊಡ್ತೀವಿ.
500 ರೂಪಾಯಿ ಬಿಟ್ಕೊಡೋದು ಅಲ್ಲ. ಹೌದು ಗೌಡ್ರೆ, ಯಾಕಂದ್ರೆ ಎಲ್ಲಾ ಕಡೆ ಜೇನು ತುಪ್ಪ ಅಂತೇಳಿ ಅದಕ್ಕೆ ಏನೇನೋ ಮಿಕ್ಸ್ ಮಾಡಿ ಸುಮ್ನೆ ಮೋಸ ಮಾಡ್ತಾರೆ.
ಹಾಂ ಹಾಂ ಅಲ್ಲ, ನಾವು ನಿಮ್ಮ ಕಣ್ಣೆದುರುಗಡೆನೆ ತೆಗೆದು ಕೊಡ್ತೀವಿ.
ನಾವೇನಿದೆ, ಹೌದು, ನಾವೇನಿದೆ ನೋಡಪ್ಪ ರಿಯಲ್ ಆಗಿರೋದ್ ಕೊಡ್ತೀವಿ.
ಇಲ್ಲೇ ತೂಕ ಮಾಡಿ ಕೆಜಿ ಲೆಕ್ಕ.
ಒಳ್ಳೆ ಕೆಲಸ ಗೌಡ್ರೆ.
ಹಾಂ, ತೆಂಗಿನ ಮರಕ್ಕೂ ಅಷ್ಟೇ ನೋಡಿ, ಈ ಲೈನೆಲ್ಲ ಫುಲ್ ಅದೇ ನಿಮ್ಗೆ ಹೇಳೋದಲ್ಲ, ಆ ಥರ ಇದು ಮಾಡಿದ್ವಿ.
ಗೌಡ್ರೆ ಈಗ ಹಾ ಆ ಥರ ಪೂರ್ತಿ ಆ ಕಡೆ ಎಲ್ಲ ಫುಲ್ ಗ್ರೀನ್.
ಅದೆಲ್ಲ ಆ ಕಡೆ ಗ್ರೀನು ಗ್ರೀನು ಒಂದೊಂದಕ್ಕೂ ಒಂದೊಂದು ಥರ ಇರಲಿ ಅಂತ. ಈಗ ಒಂದು 25 ಗಿಡ ಈ ಥರ ಮಾಡೋದು, ಮತ್ತು ಇನ್ನೊಂದು 25 ಗಿಡ ಇನ್ನೊಂದು ಥರ ಮಾಡೋದು.
ಹಾ ಹಾ ಓಕೆ. ಹಾ
ಒಂದೇ ಥರ ಮಾಡ್ಕೋಬಾರ್ದು ಯಾವುದನ್ನು.
ಓಕೆ.
ನಿನ್ ಕೆಲವಕ್ಕೆ ಅದಕ್ಕೆ ಏನು ಕೊಡೋದೇ ಬೇಡ, ಅದೇ ಥರ ಬರುತ್ತೆ.
ಹಾ ಸೊ ಎಲ್ಲಾ ತರ ಒಂದಷ್ಟು ಪ್ರಯೋಗಗಳನ್ನ ಮಾಡ್ತಾ ಇರ್ತೀರಾ.
ನಮ್ಮಲ್ಲೇ ಮಾಡ್ತಾ ಇರ್ತೀವಿ ಸರ್.
ಇದು ನಿಮ್ಮ ಕಾರ್ಗೆ Natural ಪಾರ್ಕಿಂಗ್ ಗೌಡ್ರೆ?
<laughs> ಇಲ್ಲ, ಇದೆಲ್ಲ ಕ್ಲೀನ್ ಮಾಡ್ತೀವಿ. ಇದೆಲ್ಲ ಹೋದ್ರ ಮೇಲೆ, ಇವೆಲ್ಲ ಹೋದ್ಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ರೈತರು ಕೂರ್ಸ್ಕೊಂಡು ಇಲ್ಲಿ ಇದು ಮಾಡ್ತಾ ಇರ್ತೀವಿ.
ಹಾ ಹಾ ಕ್ಲಾಸ್ ಮಾಡ್ತೀರಾ?
ಹ್ಞೂ.
ಎಷ್ಟೋ ವರ್ಷಕ್ಕೊಂದ್ಸತಿ ಬರ್ತಾರೆ ಗೌಡ್ರೆ ಇಲ್ಲಿ ನಿಮ್ಮ ಹತ್ರ?
ಏಯ್, ಯಾವಾಗಲೂ ಬರ್ತಾರೆ. ನಾವೇ ಈಗ ಇದು ಮಾಡ್ತಾ ಇಲ್ಲ ಸರ್, ಈಗ ನಾವೇ ಇದು ಮಾಡ್ತಾ ಇಲ್ಲ.
ಸದಾಕಾಲ. ಹಾ
ಅವರು ಬಂದವ್ರು ಸರಿ ಕೇಳಲ್ಲ, ಕೇಳಿಲ್ಲ ಅಂದ್ರೆ ನಮಗೂ ಬೇಜಾರಾಗುತ್ತೆ.
ಬೇಜಾರು. ಹೌದು.
ಮತ್ತು ಜೊತೆಗೆ ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ ಏನೋ ಒಂದು ಕೀಳೋದು, ಆ ಥರ ಎಲ್ಲ ಹಾಳು ಮಾಡ್ತಾರೆ.
ಹಾ ಹಾ
ಆ ಒಂದು ಕಾರಣಕ್ಕೆ ತುಂಬ ಕಂಡೀಷನ್ ಎಲ್ಲ ಕೇಳೋಂಥವ್ರಿಗೆ ಮಾತ್ರ ಬನ್ನಿ ಅಂತೀನಿ, ಇಲ್ಲ ಅಂದರೆ ಇಲ್ಲ, ಟೈಮ್ ಇಲ್ಲ ಹೋಗಿ ಅಂದ್ಬಿಡ್ತೀವಿ.
ಅವಕಾಶ ಕೊಡ್ತೀರಾ, ಒಳ್ಳೆ ಕೆಲಸ. ಹ್ಮ್
ನೋಡಿ, ಈಗ ಇದು ನೆಟ್ ಸಿಸ್ಟಮಲ್ಲಿ ಮಾಡಿದ್ವಿ, ಇದು ಫ್ಯಾಷನ್ ಫ್ರೂಟು.
ಹಾ ಇದು ಪೂರ್ತಿ ನೀವೇ ಒಂಥರ ಚಪ್ರ ತರ ಹಾಕಿ ಮಾಡಿರೋದು.
ಹಾಂ ಹ್ಞೂ,
ಚಪ್ರಾಗೂ ಒಳ್ಳೆ ತುಂಬಾ ಲೋ ಕಾಸ್ಟ್ ಮಾಡಿದ್ದೀರಾ ಗೌಡ್ರೆ.
ಅಲ್ಲ ಅದೇನೆ ನೋಡಿ.
ಹಾ
ಮತ್ತೆ ಇಲ್ಲಿ ಇನ್ನೊಂದು ಇದು ಇದೆ ನೋಡಿ,
ಏನಿದು ಗೌಡ್ರೆ?
ಇದು ಹಾಂ ಅಂಜೂರ, ಇದು ಗಿಡದಲ್ಲೇ ಆಗಿದೆ.
ಫಿಗ್, ಅಂಜೂರ. ಹಾ ಹಣ್ಣಾಗಿದೆ ನೋಡಿ. ನಮ್ದು ಎಂತ ಸೌಭಾಗ್ಯ.
ಇಲ್ಲಿ ಮೇಡಮ್ ಅವರಲ್ಲೇ ಉಂಟು
ಇಲ್ಲ ಹ್ಮ್ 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 ಇಸ್ಕೊಂತಿದೆ.
ತೊಗೊಳ್ಳಿ.
ಏನ್ ಟೇಸ್ಟ್ ಇದೆ ಗೌಡ್ರೆ.
ಹ್ಞೂ, ಅಲ್ಲ ಈಗ ಕೆಳಗಡೆ ಯಾವ ಥರ ಮಾಡಿದ್ವು ಅದಕ್ಕೆ ಟೇಸ್ಟ್ ಬರಲೇಬೇಕಲ್ವಾ.
ಹಾ ಹ್ಮ್ ಹೌದು. ಹ್ಮ್
ಈಗ ಆಮೇಲೆ ಒಂದು ಎಲೆಗೆ ಒಂದು ಕಾಯಿ ಬಿಡುತ್ತೆ ನೋಡು, ಪ್ರತಿ ಒಂದು ಎಲೆಗೂ ಒಂದು ಬಿಡುತ್ತೆ ಇದು.
ಹೌದು. ಹಾ ಹೌದು.
ಒಳ್ಳೆ ಬೆಳೆ ಇದು. ಆಮೇಲೆ ಮತ್ತೆ ಇದೆಷ್ಟು ಗೊತ್ತಾ, ಬರೀ 6 ತಿಂಗಳ ಗಿಡ ಅಷ್ಟೇ.
ಹ್ಮ್ ಗೌಡ್ರೆ
ಮತ್ತೆ ಈ ಥರ ಎಲ್ಲಕ್ಕೂ ಫುಲ್ ಕೊಟ್ಟಿಗೆ ಗೊಬ್ಬರ.
ಎಲ್ಲ ಹಸುವಿನ ಸಗಣಿ ಹಾಕ್ತೀರಾ,
ಅಲ್ಲ, ಕೊಟ್ಟಿಗೆ ಗೊಬ್ಬರ ಇದು, ಎರೆಹುಳು ಗೊಬ್ಬರ ಇದು.
ಎರೆಹುಳು ಗೊಬ್ಬರ.
ಹ್ಞೂ ಸರ್, ಬರೀ ಸಗಣಿನೇ ಹಾಕಲ್ಲ, ಫುಲ್ ಎರೆಹುಳು ಗೊಬ್ಬರ ಮಾಡಿ ಹಾಕೋದು ನಾವು.
ಹಾ ಅದ್ ದೂರಕ್ಕೆ ಒಳ್ಳೆ ಕೊಟ್ಟಿಗೆ ಗೊಬ್ಬರ ಅನ್ಸುತ್ತೆ ಗೌಡ್ರ.
ಇಲ್ಲ ಸರ್, ಇಲ್ಲ ಇಲ್ಲ, ಅದ್ ನೋಡಿ ಫುಲ್ ಎರೆಹುಳು ಗೊಬ್ಬರ ಸರ್ ಇದು, ಸಗಣಿ ಗೊಬ್ಬರ ಅಲ್ಲ ಇದು.
ಹತ್ರದಿಂದ ನೋಡಿದ್ರೆ ಸಖತ್ತಾಗಿದೆ ಗೊಬ್ಬರ. ಹಾ ಹೌದು. ಹ್ಮ್ ಚೆನ್ನಾಗಿದೆ, ಒಳ್ಳೆ ಕಾಂಪೋಸ್ಟ್.
ಮತ್ತೆ ಇದು ನೋಡಿ, ಇದು ಫುಲ್ ಒಂದು ಬೀಜ ಇರಲ್ಲ ಇದರಲ್ಲಿ, ಫುಲ್ ನೋಡಿ ಹಂಗೆ ಚುಚ್ತೈತೆ ನೋಡಿ, ಅದಕ್ಕೂ ಚುಚ್ಚುತ್ತೈತೆ.
ಹಾ ಊಜಿ ಅಲ್ಲ.
ಅಯ್ಯ
ಈ ಊಜಿ ನಮ್ ರೈತರಿಗೆ ದೊಡ್ಡ ಶತ್ರು ಅಲ್ಲ ಗೌಡ್ರೆ?
ಹಾ, ಎಲ್ರಿಗೂ ಕಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ಹಾ
ಏನು ಈಗ ಇತ್ತೀಚೆಗೆ ತುಂಬಾನೇ ಆಗ್ತೈತೆ ಇದು.
ಹೌದು, ಸಿಕ್ಕಾಪಟ್ಟೆ. ನಮ್ ಸೀಬೆಗಂತೂ ಒಡೆದೊಡೆದು ಹೋಗಿರುತ್ತೆ ಗೌಡ್ರೆ.
ಅದೇ ಸೀಬೆ, ಮಾವು, ಹಣ್ಣುಗಳು ಯಾವುದೇ ಹಣ್ಣಾಗ್ಲಿ, ಸೌತೆಕಾಯಿ ಆಗ್ಲಿ, ಈಗ ಔಷಧಿ ಅವ್ರಿಗೆ ಏನಾಗ್ತಾ ಇದೆ ಗೊತ್ತಾ, ಇದರಿಂದನೇ ಜಾಸ್ತಿ ವ್ಯಾಪಾರ ಆಗ್ತಾ ಇರೋದು ಅವ್ರಿಗೆ.
ಹಾ
ಇದೊಂದು ಅವಾಯ್ಡ್ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ನೀವು ಔಷಧಿನೇ ಹೊಡಿಬೇಕಾಗಿಲ್ಲ.
ಹಾ ಹೌದು.
ಈಗ ನೋಡಿ ಹೆಂಗ್ ಕೂತೈತಲ್ಲ, ಬೇರೆಯವರು ಹೊಡಿಬೇಕಾಗಿಲ್ಲ ಸರ್, ಬೇರೆಯವರು ಇದೇ ಕಾರಣಕ್ಕೆ ಔಷಧಿ ಹೊಡಿತಾ ಇರೋರು.
ಅಲ್ಲ, ನಾವು Natural ಫಾರ್ಮರ್ಸ್ ಹೊಡೆಯೋದೇ ಇಲ್ಲ ಫಸ್ಟ್ ಆಫ್ ಆಲ್. ಹೌದು. ಹ್ಮ್
ಈಗ ಯಾವುದೇ ಒಂದು ಹಸುರುಳಗಳು ತಿಂತಲ್ಲ ನೋಡಿ, ಈಗ ನೋಡಿ ಆ ನಿಂಬೆಗುನ ಹೆಂಗ್ ಚುಚ್ಚುತ್ತಾ ಇತ್ತದು.
ಹ್ಮ್ ಚುಚ್ತಾ ಇದೆ. ಹೌದು, ಉಜಿ.
ಪ್ರತಿ ಒಂದು ಬೆಳೆಗೂ ಚುಚ್ಚಕ್ಕೆ ಶುರು ಆಗ್ಬಿಟ್ಟೈತೆ ಈಗ.
ಹ್ಮ್
ಇದ್ರ ಬಗ್ಗೆ ಯಾರು ಏನು ಇದೇ ಮಾಡ್ತಾ ಇಲ್ಲ. ಇದು ನೋಡಿ, ಇದು ನಾನೇ ಕಸಿ ಮಾಡಿ ಹಾಕಿರೋದು ಇದು.
ನೀವೇ ಕಸಿ ಮಾಡಿರೋದು?
ಹ್ಞೂ ಸರ್, ಬರೀ 8ರಿಂದ 9 ತಿಂಗಳು ಅಷ್ಟೇನೆ ಇದು.
ಹಾ ಹಾ
8ರಿಂದ 9 ತಿಂಗಳು ಆಲೆ ಇಲ್ಲಿ ಒಂದು ಬ್ಯಾಚ್ ಬಂದೈತೆ, ಮತ್ತೆ ಈಗ ಆಲೆ ಎರಡನೇ ಬ್ಯಾಚ್ ಬರ್ತಾ ಇದೆ ಇದು.
ಹೌದು. ಮೇಲ್ಗಡೆ ಗೌಡ್ರು ನಮ್ಗೊಂದು ಕಸಿ ಮಾಡಿ ಕೊಡಿ ಗೌಡ್ರ.
ಹಾಂ, ನಾನೇ ಕಸಿ ಕಟ್ಟಾಕಿರೋದು. ಖಂಡಿತ ಕೊಡೋಣ ಸರ್, ಖಂಡಿತ ಕೊಡೋಣ.
ಹಾ, ನೀವು
ಮತ್ತೆ ಇದು ಇನ್ನೊಂದು ಗಿಡ ನೋಡಿ, ಇದು ಬಂದಿತ್ತ.
ಓ, ಸ್ಟ್ರಾಬೆರಿ ಗಿಡ ಇಂಥದ್ದಿಲ್ಲ ಅನ್ನಂಗಿಲ್ಲ ಗೌಡ್ರೆ ನಿಮ್ ತೋಟದಲ್ಲೇ.
ಹಾಂ, ಸಖತ್ತಾಗಿ ಬಂದಿದೆ. ಇದು ಕಾಡು ಬಾಳೆ. ಹ್ಞೂ, ಈಗ ನೆಕ್ಸ್ಟ್ ಜೋರಾಗಿ ಬರುತ್ತೆ. ಅವಾಗ ಗಿಡ ಇಷ್ಟು ಡೆವಲಪ್ ಆಗಿರಲಿಲ್ಲ, ಅದು ಬರೀ 30 ರೂಪಾಯಿ ಹೇಳ್ತಾ ಇದ್ರು, ತಂದೆ ನೋಡೋಣ ಅಂದ್ಬಿಟ್ಟು ಒಂದು ಇರ್ಲಿ ಅಂದ್ಬಿಟ್ಟು ಹಾಕ್ತಾರೆ.
ಹ್ಮ್ ಓಕೆ, ನಮಗೆ ಹಿಂದೆ ಬಾ ಗೌಡ್ರೆ.
ಸಖತ್ತಾಗಿ ಬರ್ತದೆ.
ಇದ್ಯಾವ ಬಾಳೆ ಗೌಡ್ರೆ?
ಇದು ಕಾಡು ಬಾಳೆ ಅಲ್ಲ, ಮುಂದೆ ಹೋಗೋಣ, ಬಾಳೆ ಇನ್ನೂ ಚೆನ್ನಾಗಿದೆ.
ಹಾ
ಅಲ್ಲಿ ಆ ಕಡೆ ಗೊನೆ ಬಂದಿರೋದು ತೋರಿಸ್ತೀನಿ.
ಆಯ್ತು. ಹಾ
ಇದು ನೋಡಿ, ಇದು ಬೇರೆ, ಇದು ಅದೇ ಬೇರೆ ಫ್ಯಾಷನ್ ಫ್ರೂಟು. ಇದು ಸ್ವೀಟ್, ಇದು ಇದ್ರದ್ದು ಸ್ವೀಟ್ ಬರುತ್ತೆ ಇದು.
ಓಕೆ. ವಾಟ್ಸ್ ಇದು ಗಜನಿಂಬೆ.
ಮತ್ತೆ ಇದು ಗಜನಿಂಬೆ. ಹಾಂ, ಮತ್ತೆ ಇದು ಕಸಿ ಹೇಗೆ ಅಂದ್ರಲ್ಲ, ಈ ಥರ ಮಾಡಬೇಕು.
ಹಾ ಓ, ಏರ್ ಲೇಯರ್ ಮಾಡ್ಬಿಡ್ತೀರಾ ನೀವು?
ಹಾಂ, ಬೇಗ ಬರುತ್ತೆ.
ಹೌದು.
ಕಣ್ಣು ಕಸಿ ಮಾಡಿದ್ರೆ ಒಳ್ಳೇದು.
ಹಾ
ನೋಡಿ, ಇದು ಗಜನಿಂಬೆ ಎಷ್ಟು ದಪ್ಪ ಬರುತ್ತೆ, ಇನ್ನೂ ದಪ್ಪ ಬರುತ್ತೆ ಇದು.
ಹಾ
1 kgಗೆ 2ರಿಂದ 3 ಪೀಸ್ ಅಷ್ಟೇ ಇದು.
ಹಾ ಹಾ
ಇದು ಅಷ್ಟೇ, ಇದು 8-9 ತಿಂಗಳಾಗಿರೋದು, ಎರಡು ಒಟ್ಟಿಗೆ ನಾಟಿ ಮಾಡಿರೋದು.
8-9 ತಿಂಗಳು. ಹಾ
ಈಗ ಇದರಲ್ಲಾಗಲೇ ಈಗ ಮತ್ತೆ ಕಸಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಇದು ವಾಟರ್ ಆಪಲ್.
Water apple. ಇದು ಬಿಳಿನಾ ಕೆಂಪ ಗೌಡ್ರ?
ಕೆಂಪು ಕೆಂಪು ಕೆಂಪು
ಕೆಂಪು. ಸೀಸನ್ ಮುಗೀತಲ್ಲ, ಹಣ್ಣಿಲ್ಲ.
ಮುಗೀತು ಆಗಲೇ, ಮತ್ತೆ ಪುನಃ ಬರ್ತಾ ಇದೆ ಇದು ತಿರ್ಗಾ.
<laughs> ಹಾ
ಒಂದು ಸೀಸನ್ ಬಂತು, ತಿರುಗಲು ಬರುತ್ತೆ.
ಹಾ
ಅಂದರೆ ಈ ಸೀಸನ್ದು ನಾನು ಯಾರಿಗೂ ಸೇಲ್ ಮಾಡಲ್ಲ, ಇದು ಮೊದಲನೇ ಸೀಸನ್ ಮಾತ್ರ ಕೊಡ್ತೀವಿ.
ಹಾ ಓಕೆ. ಈ ಸೀಸನ್ ನೀವು
ಇಲ್ಲ, ಇದನ್ನ ಪಕ್ಷಿಗಳಿಗೆ ಬಿಟ್ಬಿಡ್ತೀವಿ, ಹಂಗಾಗಿ ಇದನ್ನ ಕೊಡಲ್ಲ ಒಂದು ಸೀಸನ್.
ಅದಕ್ಕೆ ಒಂದ್ ಸೀಸನ್ ಮಾರ್ತೀರಾ, ಒಂದ್ ಸೀಸನ್ ಪಕ್ಷಿಗಳಿಗೆ.
ಹಾಂ, ಇದೆಲ್ಲ ಬಾಳೆ ನೋಡಿ.
ಹಾ
ಈಗ ತೆಂಗು ನಾವು ಎಲ್ಲರೂ ಈಗ ನಿಮ್ಗೆ 30 30ಕ್ಕೆ ಹಾಕಿಸ್ತಾರೆ ತೆಂಗು, 20 30 ಈ ಥರ ಎಲ್ಲ.
ಹೌದು.
ನಾವು 30 40ಕ್ಕೆ ಹಾಕಿದ್ವಿ.
30 40 30 40 ಸೈಡ್ ತರ.
ಹಾಂ ಹಾಂ, ಅಂದರೆ ಆಮೇಲೆ ನಿಮ್ಗೆ ಇನ್ನೊಂದು ವಿಶೇಷವಾಗಿ ಕಾಣುತ್ತೆ ನೋಡಿ, ನಮ್ಮದು ಈಗ ನೆರಳು ಒಂದೇ ಕಡೆ ಎಲ್ಲಕ್ಕೂ ನೆರಳು ಬರ್ತಾ, ಒಂದೇ ಕಡೆ ಬಿಸಿಲು ಬರ್ತಾ ಇದೆ ನೋಡಿ.
ಹಾ ಹೌದು
ಈಗ ನಿಮಗೆ ನೀವು ಬೇರೆ ಇಲ್ಲಿ ಎಲ್ಲೇ ಹೋದ್ರು ತೆಂಗಿನ ತೋಟದಲ್ಲಿ ಈ ಥರ ಬಿಸಿಲು ಬರಲ್ಲ.
ಹೌದು. ಖಂಡಿತ ಇಲ್ಲ, ಹೆಂಗ್ ಕಾಣದೇ ಇಲ್ಲ ನೋಡಿ ಮೇಲ್ಗಡೆ ಹಿಂಗೆ.
ಮತ್ತೆ ಹಾಂ, ಬಡ್ಡೆ ತನಕನೂ ಬಿಸಿಲು ಬರಬೇಕು. ಈಗ ನಿಮ್ಗೆ ಬಿಸಿಲು ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹೌದು. ಹಾ
ನೋಡಿ, ಈಗ ಇದು ಹಿಂಗೆ ಹಿಂಗೆ 40 ಮಾಡಿದಾಗ ಆರಾಮಾಗಿ ಈ ಬಡ್ಡೆ ತನಕ ಬಿಸಿಲು ಬರುತ್ತೆ.
ಓಕೆ.
ಪಶ್ಚಿಮದಿಂದ ಈ ಕಡೆ ಬರುತ್ತೆ, ಪೂರ್ವದಿಂದ ಬರುವಾಗ ಈ ಕಡೆ ಬರುತ್ತೆ.
ಓಕೆ, ನೀವು ಪೂರ್ವ ಪಶ್ಚಿಮಕ್ಕೆ 40, ಉತ್ತರ ದಕ್ಷಿಣಕ್ಕೆ 30.
ಮತ್ತೆ ಜೊತೆಗೆ ಮಧ್ಯ ಬಾಳೆ 40, ಉತ್ತರ ದಕ್ಷಿಣ 30.
ಒಳ್ಳೆ ಐಡಿಯಾ ನೋಡಿ. ಯಾರಾದ್ರೂ ಈ ತರ ತೋಟ ಮಾಡೋರಿದ್ರ.
ಮತ್ತೆ ನಮ್ಗೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಸೊಪ್ಪು ಬೆಳೆಯೋದಕ್ಕೂ ನನ್ಗೆ ಅದೊಂದು ಮೊದಲೇ ಮುಂದಾಲೋಚನೆ ಇತ್ತು.
ಹಾ, ಹೌದು.
ಈಗ ನಾವು ಸೊಪ್ಪು ಹಾಕಿದ್ರು ನೆರಳುನು ಇರ್ತದೆ,
ಓಕೆ, ಇಲ್ಲೆಲ್ಲ ಪೂರ್ತಿ ಸೊಪ್ಪು ಬೆಳಿತೀರ ನೀವು.
ಸೊಪ್ಪು ಬೆಳಿತೀವಿ. ಈಗ ಇಲ್ಲಿ ಮಧ್ಯ ಬಾಳೆ.
ಇದು ಬಾಳೆ.
ಹಾಂ, ಇದೇ ಥರ ನಾನು ಎಲ್ರಿಗೂ ಹೇಳೋದು, ನೀವು ಒಂದೇ ಸಮ ಬಾಳೆ ಇಟ್ಕೋಬೇಡಿ, ಜಮೀನಿಗೂ ಹಾಳಾಗುತ್ತೆ. ಈ ಥರ ಅಲ್ಲೊಂದು ಇಲ್ಲೊಂದು ಇತ್ತು ಅಂದಾಗ ಒಳ್ಳೆ ಗೊನೆ ಬರುತ್ತೆ. ಇದು
ಗೌಡ್ರ, ಇದು ಮರಿ ಬಿಡೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಗೌಡ್ರ?
ಮರಿ ಬಿಡಬೇಕು.
ಅಲ್ಲ, ಕೆಲವರು ಮರಿ ಬಿಡೋದೇ ಇಲ್ಲ, ಕಟ್ ಮಾಡ್ತಾ ಇರ್ತಾರೆ.
ನಾವು ಕಟ್ ಮಾಡಿದ್ದೀವಿ ಅಂದರೆ ಈಗ ಇದು ಹೊಸದಾಗಿ ನಾಟಿ ಮಾಡಿರೋದು, ಹಂಗಾಗಿ ಇದನ್ನ ಮೋತೆ ಬಂದಮೇಲೆ ಇದನ್ನ ಬಿಟ್ಬಿಡ್ತೀವಿ.
ಹಾ, ಹೌದು, ಬಿಟ್ಬಿಡ್ತೀರಾ.
ಹಾಂ, ಆಮೇಲೆ ಏನು ಮಾಡ್ತೀವಿ, ಅಲ್ಲಿ ಮುಂದೆ ತೋರಿಸ್ತೀವಿ ಬನ್ನಿ.
ಹಾ,
ಆಮೇಲೆ ಒಂದರಲ್ಲೇ 8-10 ಇರುತ್ತೆ.
ಹೌದು, ಗುಂಪು ಬಾಳೆ ತರ.
ಹಾಂ
ಓಕೆ, ನೀವು ಇದೆಲ್ಲ ಗುಂಪು ಬಾಳೆ ಪದ್ಧತಿಯಲ್ಲೇ ಬಿಟ್ಕೊಳೋದು.
ಹಾಂ, ಈಗ ನೋಡಿ ಎಲ್ಲದರಲ್ಲೂ 3-4 ಬಿಟ್ಕೋತೀವಿ.
ಹಾ,
ಈಗ ಒಂದೊಂದರಲ್ಲೇ 3-3 ಗೊನೆ ತೋರಿಸ್ತೀವಿ ಬನ್ನಿ. ಮತ್ತೆ ಇಲ್ಲಿ ಇನ್ನೊಂದು ಸ್ವಲ್ಪ ಇತ್ತು ಹಂಗೆ ಕಬ್ಬು ಹಾಕೊಂಡಿದ್ದೀವಿ.
ಹೊರಗಡೆ ಏನಕ್ಕೂ ಹೋಗ್ಬಾರ್ದು ಅಂತ.
ಹಾಂ, ಈಗ ನಾ ಕಬ್ಬು ಜ್ಯೂಸ್ ಬೇಕು ಅಂದರೆ ಒಳ್ಳೆ ಜ್ಯೂಸ್ ಕುಡಿಬೋದಲ್ಲ.
ಹೌದು.
ಮತ್ತೆ ಇದು ಗೊಬ್ಬರ ಹೇಳಿದ್ನಲ್ಲ ನಿಮ್ಗೆ, ಅಲ್ಲಿ ಹೇಳಿದ್ನಲ್ಲ ತೊಟ್ಟಿದ್ದು ಬೇಡ ಅಂದ್ಬಿಟ್ಟು, ಈಗ ಈ ಥರ ಜಮೀನಲ್ಲೇ.
ಹಾ, ಹೌದು. ಇಲ್ಲಿ Natural ಗೊಬ್ಬರ ಇದು.
ಹಾಂ
ಓ,
ನೋಡಿ.
ಚೆನ್ನಾಗಿ ಕಾಂಪೋಸ್ಟ್ ಆಗಿದೆ ಗೌಡ್ರ. ಹೌದು, ಸಕ್ಕದಾಗಿದೆ.
ಇದಕ್ಕೆ ಏನಪ್ಪ ಅಂದ್ರೆ ಒಂದಷ್ಟು ಬೆಲ್ಲ ಅಲ್ಲ, ಒಂದು ಗಣಜೀವಾಮೃತ ಮಾಡ್ತೀವಲ್ಲ ಆ ಥರ ಅಷ್ಟೇ, ಒಂದು ಸ್ವಲ್ಪ ಬೆಲ್ಲ ಇದೆಲ್ಲ ಹಾಕ್ಬಿಟ್ಟು ಗಂಜಲ ಎಲ್ಲ ಹಾಕಿ ಬಿಟ್ಬಿಟ್ರೆ ನಿಮ್ಗೆ ಒಂದು 30-35 ದಿನಕ್ಕೆಲ್ಲ ಆಗ್ಬಿಡುತ್ತೆ.
ವಾವ್, ಸ್ಮೆಲ್ಲು ಸಕ್ಕದಾಗಿದೆ, ಗಮ್ ಅಂತ. Black gold. ಹಾ, ಅದಕ್ಕೆ ಹಾಕ್ತೀರ. ಹಾ, 30-35 ದಿನಕ್ಕೆ. ಬಟ್ ಹಿಂಗ್ ಮುಚ್ಚಿಗೆ ಮಾಡ್ಲೇಬೇಕಲ್ಲ ಗೌಡ್ರ, ನೀಟಾಗಿ
ಮುಚ್ಚಿಗೆ ಮಾಡಬೇಕು. ಮುಚ್ಚಿಗೆ ಮಾಡಲಿಲ್ಲ ಅಂದರೆ ಅದು ವೇಸ್ಟ್.
ಆಗಲ್ಲ. ಹೌದು.
ಕಡಲೆ ಹಿಟ್ಟೆಲ್ಲ ಹಾಕ್ಬಿಟ್ಟು ಒಂದು 4 ಬಕೆಟಲ್ಲಿ ಅದನ್ನು ಇದು ಮಾಡಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕಲಸಿ ಉಯ್ದುಬಿಟ್ರೆ ಫಸ್ಟ್ ಕ್ಲಾಸ್ ಗೊಬ್ಬರ ಆಗ್ಬಿಡುತ್ತೆ. 40-45 ದಿನಕ್ಕೆ ಸೂಪರ್ ಗೊಬ್ಬರ ಸರ್.
ಸೂಪರ್ ಗೊಬ್ಬರ.
ಕಡಲೆ ಪೂರಿ ಇದ್ದಂಗೆ ಇರುತ್ತೆ ಗೊಬ್ಬರ.
ಇವಾಗ್ಲೇ ಒಂದ್ ಅಷ್ಟಿದೆ, ಇನ್ನೂ ಒಂದ್ ಅಷ್ಟ್ ದಿನ ಹೋದ್ರೆ ಕೇಳ್ಬೇಕಾ?
ಅಲ್ಲ, ಅದು ಇದಾದಾಗ ಏನು ಮಾಡ್ತೀವಿ, ಅಲ್ಲಲ್ಲೇ ನಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ. ಇದು ಮೊಬೈಲ್ ಥರ ಅಂದರೆ ಅದು ಲ್ಯಾಂಡ್ಲೈನ್ ಥರ ಆಗ್ಬಿಡ್ತು.
<laughs> ಚೆನ್ನಾಗಿ ಹೇಳಿದ್ರಿ.
ಅಂದರೆ ಹಾಂ, ಈಗ ನಾವು ಅಲ್ಲಿ ತಂದು ಹಾಕೋಬಿಟ್ಟು ಅಲ್ಲಿಂದ ನಾವು ಈಗ ಮೇಲಕ್ಕೆ ಹೋಗ್ಬೇಕು ಅಂದರೆ ಕಷ್ಟ ಆಗುತ್ತೆ.
ಹೊತ್ಕೊಂಡು ಹೋಗ್ಬೇಕಿತ್ತು. ಹೌದು.
ಅದಕ್ಕೆ ಇವಾಗ ಏನು ಮಾಡ್ತೀವಿ, ನಮ್ಗೆ ಎಲ್ಲಿ ಬೇಕು, ಈಗ ನಮ್ಗೆ ಈ ಏರಿಯಾದಲ್ಲಿ ಬೇಕು, ಈಗ ಇಲ್ಲೇ ಇರುತ್ತೆ.
ಹಾ,
ಮತ್ತೆ ಎರೆಹುಳು ಇಲ್ಲೇ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಆ ಕಡೆ ಒಂದು ಹಾಕತ್ತೀವಿ.
ಓಕೆ, ಪ್ರತಿ ಒಂದೊಂದ್ ಕಡೆ ಒಂದೊಂದ್ ತರ.
ಹಾಂ, ಈಗ ಇಲ್ಲಿರೋಂಥ ವೇಸ್ಟ್ ಎಲ್ಲ ಇಲ್ಲೇ ಹಾಕೋದು, ಸಾಗಾಣಿಕೆ ವೆಚ್ಚ ಇರಬಾರ್ದು ಅಂತ.
ಕರೆಕ್ಟ್ ಗೌಡ್ರ, ಅದನ್ನು.
ಅಲ್ಲ, ನಾವು ಆದಷ್ಟು ಎಷ್ಟು ಉಳಿತಾಯ ಮಾಡೋಕ್ಕಾಗುತ್ತೆ ಅಷ್ಟು ಮಾಡಬೇಕು ಅಂತ.
ಹೌದು.
ಮತ್ತೆ ಈಗ ನೋಡಿ, ಬಾಳೆ ಪಕ್ಕನೇ ಇದು ಹಾಕೊಂಡಿವಿ ಲಕ್ಷ್ಮಣ ಫಲ. ಅಂದರೆ ಈ ಬಾಳೆ ಇನ್ನೇನು ಕ್ಲೋಸ್ ಆಗಂತ ಟೈಮ್ಗೆ ಇದು ಒಂದು 4-5 ವರ್ಷ ಆಗಷ್ಟರಲ್ಲಿ ಇದು ಫಸಲು ಬಂದ್ಬಿಡ್ತದೆ.
ಲಕ್ಷ್ಮಣ್ ಫಲ. ಹೌದು. ಹಾ, ಫಸಲು ಬಂದ್ಬಿಡ್ತದೆ. ಹೌದು ಗೌಡ್ರ, ಇದೆಲ್ಲ ಯಾವ ಬಾಳೆ?
ಹಾಂ, ಇದೆಲ್ಲ ನಂಜನಗೂಡು ಬಾಳೆ ಇಲ್ಲಿದೆ ಬನ್ನಿ.
ನಂಜನಗೂಡು ರಸಬಾಳೆ.
ಇನ್ನು
ಗೌಡ್ರ, ಎಲ್ಲಾ ಕಡೆ ನಂಜನಗೂಡು ರಸಬಾಳೆ ಅಂತಾರೆ ಗೌಡ್ರ, ಬಟ್ ಎಲ್ಲೂ ಒರಿಜಿನಲ್ ನಂಜನಗೂಡು ರಸಬಾಳೆ ಸಿಗ್ತಾನೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಏನ್ ನಿಮ್ ಮುಖಾಂತರ ಆದ್ರೂ ಜನಗಳಿಗೆ ನಂಜನಗೂಡು ರಸಬಾಳೆ ಒರಿಜಿನಲ್ ಸಿಕ್ಲಿ.
ಈಗ ನಾನು ಬರೀ ಎರಡೇ ಎರಡು ಕಾಡು ಬಾಳೆ ತಂದು ಕೊಟ್ಟರು.
ಹಾ,
ಎರಡು ಬಾಳೆಯಿಂದ ಎಷ್ಟು ಬಾಳೆ ಗಿಡ ನೀವೇ ಕಂಡಾರ ನೋಡಿ, ಇದು ಪೆಪ್ಪರ್.
ಹೌದು,
ಮತ್ತೆ ಅದೇ ಇದು ಅದೇ ಬನಾನಾ ಬಾಳೆ ಅಂತಾರಲ್ಲ,
ಬನಾನಾ ಮಾವಿನಹಣ್ಣು.
ಹಾಂ, ಸ್ವಲ್ಪ ಲೇಟಾಗಿ ಬರ್ತಾ ಇದೆ ನಮ್ಮದು.
ಹಾ,
ಸರ್ದು ಬೇಗ ಬಂತು, ನಮ್ಮ ಸ್ವಲ್ಪ ಬೇಗ ಬಂತು ನಮ್ಮದು.
ಹೌದು, ಶೇಷಗಿರಿ ಸಾರ್ದು ಬೇಗ ಬಂತು.
ಅದೇ ಇದೇ ಫಸ್ಟ್ ಟೈಮ್ ಅಲ್ಲ, ಹೋದ ವರ್ಷ.
ಹಾ, ಇದು ಎಷ್ಟು ವರ್ಷದ ಗೌಡ್ರ ಗಿಡ?
ಇದೊಂದು 3 ವರ್ಷ, 3 ವರ್ಷ ಅಷ್ಟೇ.
3 ವರ್ಷದ್ದು. ಬಟ್ ಯಾವುದೇ ಹಣ್ಣಿನ ಗಿಡಕ್ಕೆ 2.5-3 ವರ್ಷ ಬೇಕೇ ಬೇಕಲ್ಲ ಗೌಡ್ರ ಟೈಮು.
ಬೇಕೇ ಬೇಕು, ಬೇಕೇ ಬೇಕು ನೋಡಿ. ಇದು ಅಷ್ಟೇ, ಇದು ಸೀಬೆಗಳೆಲ್ಲ.
ಹಾ, ಹೌದು. ಇದು ಅಲ್ಲಿ ತೋರ್ಸೋದಲ್ಲ ಅದೇ ನಿಂಬೆ
ಹಾಂ, ಇದೆ ನಿಂಬೆ, ಅದು ಸೀಡ್ಲೆಸ್.
ಸೀಡ್ಲೆಸ್.
ಹ್ಞೂ. ಮತ್ತು ಜೊತೆಗೆ ನಾವು ಕಬ್ಬನ್ನು ಬೆಳ್ಕೊಂಡಿದ್ವಿ.
ಹಾ,
ಅಂದರೆ ಒಂದು 4 ಇದಿತ್ತು ಅಂದರೆ ನಮ್ಗೆ ಯಾವಾಗ ಬೇಕು ಆವಾಗ, ಇಲ್ಲ ಕಬ್ಬನ್ನು ಬೇಕಾದ್ರೆ ಮಾರಾಟ ಮಾಡ್ಬೋದು,
ಹೌದು. ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ತಿನ್ಬಹುದು.
ಜ್ಯೂಸ್ ಮಾಡ್ಕೊಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹೌದು.
ನೋಡಿ ಈಗ ಇದು 14 ವರ್ಷ ಆಗಿದೆ ಇದನ್ನು ನಾಟಿ ಮಾಡಿ.
ಯಾವುದು ಈ ಬಾಳೆ?
ಹೌದು, ನಾನು ಮೊದಲು ನಾಟಿ ಮಾಡಿದ್ದೆ ಇದನ್ನು, ಇದೊಂದು ಬುಡ ಅಲ್ಲೊಂದು ಬುಡ.
ಹಾ,
ಈಗ ಅದು ಬೆಳ್ಕೊಂಡು ಬೆಳ್ಕೊಂಡು ಎಷ್ಟು ದೂರ ಹೋಗೈತೆ ಅಂದರೆ, ಇಲ್ಲ ಇಲ್ಲ ಅದಲ್ಲ, ಎರಡು ಎರಡು ಹಾಕಿದ್ದು ಅದು ತುಂಬ ದೂರ ಆಗಿದೆ ಈಗ.
ಇಲ್ಲಿಂದ ಅಲ್ಲಿವರೆಗೂ. ಹಾ, ಅದೇ ಗೊತ್ತಾಯ್ತು.
ಅದು 14 ವರ್ಷ ಆಯ್ತು ಈಗ ಅದಕ್ಕೆ.
ಓಕೆ ಓಕೆ.
ಇದು ಕಲ್ಬಾಳೆ,
ಇದು ಕಲ್ಬಾಳೆ.
ಕಲ್ಬಾಳೆ ಫುಲ್ ಬೀಜ ಇರುತ್ತದು, ಭಾರಿ ಗಟ್ಟಿ ಅದು.
ಓ, ಇದೇನಾ ಅದು? ಹಾ,
ಕಲ್ಲು ಬಾಳೆ ಅಂದ್ರೆ ಕಲ್ಲಿದ್ದಂಗೆ ಬೀಜ
ಕಡಮ್ ಅಂತದಲ್ಲ ಗೌಡ್ರೆ?
ಕಡಿಯಕ್ಕೆ ಆಗಲ್ಲ ಅದು, ಕಲ್ಲು ತಗೊಂಡು ಗುದ್ಬೇಕು.
ಹಾ, ಓ, ಅದಕ್ಕೆ ಇದು ಕಲ್ಬಾಳೆ ಅಂತ.
ಹಾ, ಇದು ಕಾಡುಬಾಳೆ. ಮತ್ತೆ ಕಂದು ಯಾವಾಗಲೂ ನೀವು ಕೇಳಿದ್ರಲ್ಲ, ಯಾಕೆ ಕಂದು ಬಿಡ್ಬೇಕು ಇಲ್ಲ ತೆಗಿಬೇಕು ಅಂದ್ರಲ್ಲ, ಈ ಥರ ಕಂದುಗಳನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು.
ಹಾ, ಕತ್ತಿ ಕಂದು.
ಹಾ ನೋಡಿ ಹೆಂಗೈತದು.
ಗೌಡ್ರ, ಏನ್ ಈ ಕಂದು ಏನ್ ವಿಶೇಷತೆ ಗೌಡ್ರ ಈ ಕಂದು?
ಅಲ್ಲ ಅದೇ ಕಂದು ನಿಮಗೆ ನೋಡಿ ಹೆಂಗ್ ಕಾಣಿಸುತ್ತೆ ನೋಡಿ.
ಹೌದು, ನೋಡಕ್ ತುಂಬಾ ಚೆನ್ನಾಗಿದೆ, ಎತ್ತರವಾಗಿ ಬೆಳೆದಿದೆ, ದಷ್ಟಪುಷ್ಟವಾಗಿದೆ.
ಹಾಂ ಹಾಂ,
ಬಟ್ ಇದ್ರದ್ದು ಗೊನೆ ತುಂಬಾ ಜಾಸ್ತಿ ಇರುತ್ತಾ ಹೇಗೆ?
ಜಾಸ್ತಿ ಬರುತ್ತೆ. ಮತ್ತೆ ಯಾವುದೋ ಒಂದು ರೋಗಗಳು ಬರಲ್ಲ ಅದಕ್ಕೆ, ಕತ್ತಿ ಕಂದಿಗೆ ರೋಗ ಬರಲ್ಲ ಅದೊಂದು.
ಅದನ್ನ ಹೇಳಿ ನೀವು. ಹಾ, ಓ, ಕತ್ತಿ ಕಂದು, ಅದಕ್ಕೆ ಎಲ್ಲ ಕತ್ತಿ ಕಂದ್ ಕತ್ತಿ ಕಂದ್ ಅಂತ ಹುಡುಕಿ ಹಾಕೋದು.
ಹಾಂ ನೋಡಿ ಇದು ಬುಡನೇ ಹೆಂಗಿರುತ್ತೆ ನೋಡಿ, ಒಳ್ಳೆ ಚೂಪಾಗಿರುತ್ತೆ.
ಹೌದು,
ಈಗ ಇದರಲ್ಲಿ ಎಷ್ಟು ಗೊನೆ ಬಂದಿದೆ ಅಂತ ನನಗೆ ನೆನಪಿಲ್ಲ. ವರ್ಷ ವರ್ಷ 4 ಗೊನೆ 5 ಗೊನೆ ಎಲ್ಲ ಬರುತ್ತೆ.
ತೆಗಿತಾ ಇರ್ತೀರ. ಹ್ಮ್,
ಹಾಂ, ಈಗ ನೋಡಿ ಈಗ ಇದು ಬರ್ತಾ ಇದೆ, ನೆಕ್ಸ್ಟ್ ಅದು ಬರುತ್ತೆ, ಆಮೇಲೆ ಇದು ಬರುತ್ತೆ, ಆಮೇಲೆ ಇದು, ಇವು 3 ಒಟ್ಟಿಗೆ ಬರುತ್ತೆ.
ಹೌದು.
ಈಗ ಆ ಥರ ಒಂದರಲ್ಲೇ 3 4 ಇರೋದು ತೋರಿಸ್ತೀವಿ ನಿಮ್ಗೆ.
ಹ್ಮ್ ಹ್ಮ್.
ಮತ್ತು ಇದು ತೋತಾಪುರಿ ಮಾವಿನ, ಇದು ವರ್ಷ ವರ್ಷ ಪ್ರತಿ ವರ್ಷ ಬರುತ್ತೆ ಇದು, ಯಾವ ವರ್ಷನೂ ಮಿಸ್ ಆಗಲ್ಲ ಇದು.
ತೋತಾಪುರಿ ಮಾವಿನಕಾಯಿ ಮಿಸ್ ಆಗಿಲ್ಲ
ಒಂದ್ಸಲ ಸ್ಕೂಲ್ ಮಕ್ಕಳು ಬರ್ತಾರೆ, ಬೇರೆ ನೀರೋದಕ್ಕೂ ಇಷ್ಟ ಇಲ್ಲ ಅವಕ್ಕೆ, ಎಲ್ಲರಿಗೂ ಕಬ್ಬು.
ಕಬ್ಬು. ಹೌದು,
ನಾವೇ ಲಾರಿಗೆ ಆಗ ಎಲ್ಲೋ ಬೆಳಕ ಬರ್ತಾ ಇದ್ರೆ ನಾವೇ ಲಾರಿಗೆ ಜಂಪ್ ಹೊಡಿಯೋರು.
ಖಂಡಿತ. ನಾವು ಅದಕ್ಕೆ ಗೌಡ್ರೆ, ನನ್ನ ತೋಟದಲ್ಲಿ ನನ್ ಬೋರ್ ಹಾಕ್ಸಿದಾಗ ಅವನು ಈ ಮುಂದಗಡೆ ಎರಡು ಕಬ್ಬು ಕಟ್ಕೊಂಡ್ ಬಂದಿದ್ದ.
ಹ್ಞೂ
ನಾನ್ ದಸರಾದಲ್ಲಿ ಹಾಕ್ಸಿದ್ ಬೋರು, ಅದನ್ನ ತೆಗೆದ್ ನಾಟಿ ಮಾಡಿದ್ದೆ.
ಹ್ಞೂ ಹ್ಞೂ ಹಾಂ
ಈಗ ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಅದೇ ಕಬ್ಬು.
ನೋಡಿ ಈಗ ಶುಂಠಿ 2 ಥರ ಬೆಳೆದೀವಿ.
ಹಾ
ಇದು ಇದು ಈ ವರ್ಷ ಇದು ಸಾಲು ಪದ್ಧತಿಯಲ್ಲಿ ಮಾಡಬೇಕು ಅಂತ.
ಹಾ,
ಇದು ಯಾವ ಥರ ಕಾಣಿಸ್ತೈತೆ. ಅಲ್ಲಿ ಬೇರೆ ಇನ್ನೊಂದು ಬೆಡ್ ಸಿಸ್ಟಮಲ್ಲಿ ಬೇರೆ ಮಾಡಿದ್ವಿ.
ಹೌದು. ಇದು ಸಾಲು ಪದ್ಧತಿ ಶುಂಠಿ.
ಇದು ಸಾಲು ಪದ್ಧತಿ ಇದು.
ಹಾ ಹಾ
ಈಗ ಎಲ್ಲರೂ ಬೆಡ್ಡಲ್ಲೇ ಮಾಡ್ಬೇಕು ಅಂತಾರಲ್ಲ, ನೀನು ಒಂದು ಸಾಲು ಪದ್ಧತಿಲಿ ಮಾಡೋಣ ಅಂತ.
ಹೌದು. ಗೌಡ್ರೆ, ಇದಕ್ಕೆ ನೀರು ನೀವ್ ಹೆಂಗೆ ಗೌಡ್ರೆ ಕೊಡೋದು? ಆಯ್ಸದ ಯಾವ ತರ ನೀವು?
ಅದನ್ನೇ ಈ ಒಂದಕ್ಕೆ ಐಸ್ ನೀರು ಕೊಡಬೇಕು, ಒಂದಕ್ಕೆ ಸ್ಪ್ರಿಂಕ್ಲರ್ ಕೊಡಬೇಕು, ಆ ಥರ ಎರಡೂ ಮಾಡಬೇಕು ಅಂತ.
ಹಾ ಹಾ
ಬನ್ನಿ,
ಅದು ಅರ್ಶಿನ ಅಲ್ಲ ಗೌಡ್ರ?
ಅದು ಅರಿಶಿನ ನೋಡಿ. ಈಗ ಇದು ನಿಮ್ಮ ಬಾಳೆ ಈಗ ಎಷ್ಟೊಂದು ಕಂದುಗಳೈತೆ ಇಲ್ಲಿ.
ಹೌದು, 1 2 3 4 5 6, ಒಂದ್ಸತಿ ಎಣಿಸ್ಬಿಡ್ತೀನಿ 6.
ಲೆಕ್ಕ ಎಣ್ಸಕ್ಕಾಗಲ್ಲ ಬನ್ನಿ ಇದು. ಇಲ್ಲ, ಎಣ್ಸಕ್ಕಾಗಲ್ಲ ಬಿಡಿ ಅದು.
<laughs>
ಈಗ ಇಲ್ಲಿ ನೋಡಿ, ಅದು ಇಲ್ಲಿ ಕಟಿಂಗ್ ಆಗೈತೆ ಈಗ ಅದು.
8. ಹೌದು. ಹಾ
ಕಟಿಂಗ್ ಆಗೈತೆ. ಮತ್ತೆ ಇದು ಆಯ್ತಿದಂಗೆನೆ ಇಲ್ಲಿ ಗೊನೆ ಬಂತು ನೋಡಿ. ಇದು ಈ ಕಡೆ ಕಾಣಿಸ್ತಾ ಇದೆಯಾ?
ಹೌದು.
ಇಲ್ಲಿ ಈ ಕಡೆ ಕೊನೆ.
ಹಾ ಹೌದು.
ಹಾಂ, ಕಾಣಿಸ್ತಾ ಇದೆಯಾ?
ಹಾ, ಕಾಣಿಸ್ತಾ ಇದೆ, ಅಲ್ಲಿ ಹಿಂದೆ ಇದೆ ಎಲೆ ಅಡ್ಡ ನಮ್ಗೆ.
ಆ ಕಡೆಯಿಂದ ಇದ್ರು ಮಾತ್ರ ಕಾಣಿಸ್ತಾ.
ಹಾ ಹೌದೌದು, ಕಾಣ್ತಾ ಇದೆ.
ಹಾಂ, ಮತ್ತೆ ಇದು ಕಟಿಂಗ್ ಆಯ್ತಿದಂಗೆನೆ ಆ ಕಡೆ ಬರುತ್ತೆ ನೋಡಿ ಅದು.
ಹೌದು.
ಎಲ್ಲಿ ಇದು ಇದು ಇಲ್ಲಿ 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 ಬರುತ್ತೆ ನೋಡಿ.
ಓ, ಇದು ಆಗ್ತಿದಂಗ ಆ ಕಡೆ ಬಿಟ್ಕೊಳಕ್ ಸ್ಟಾರ್ಟ್ ಆಗುತ್ತೆ ಹೂವ.
ಇಲ್ಲ, ಬಂದ್ಬಿಡ್ತದೆ ಇದು.
ಓಕೆ ಓಕೆ.
ಇದು ಕಟಿಂಗ್ ಆಗೋಕೆ ಮುಂಚೆನೆ ಅದು ಬರುತ್ತದು.
ಹಾ ಹಾ
ಹಾಂ,
ಕಟಿಂಗ್ ಆಗ ಮುಂಚೆ ಇದು ಬಂದ್ಬಿಡುತ್ತೆ.
ಅದು ಬಂದ್ಬಿಡುತ್ತೆ.
ಬಟ್ ಬುಡ ಮಾತ್ರ ಸಖತ್ ದಪ್ಪ ಇದೆ ಅಲ್ಲ ಗೌಡ್ರೆ ಇದು?
ತೆಂಗಿನ ಮರ ಇದ್ದಂಗೆ ಐತೆ.
ಹ್ಞೂ, ಇಲ್ಲಿ ನೋಡಿ ನೀವು ಕಟ್ ಮಾಡಿದಿರಲ್ಲ, ನಾನು ಅದೇ ಅನ್ಕೊಂಡೆ.
ತೆಂಗಿನ ಮರ ಇದೆ. ಎಷ್ಟಿದೆ ಗೊತ್ತಾ ಅದು?
ನೋಡಿ,
ಹಾ, ಹಂಗಲ್ಲ ಹಂಗಲ್ಲ ಸರ್, ಆ ಥರ ಅಲ್ಲ ಅಳತೆ ಮಾಡೋದು ಅದನ್ನ, ಆ ಥರ.
ಒಂದ್ ಇಂಚ್ಗಿಂತ ಅಗ್ಲ ಮಾಡಿ. ಓಕೆ, ನೋಡೋಣ.